ನನ್ನ ಹೆಂಡತಿ ಮನೆ ಬಿಟ್ಟು ಹೋಯ್ತೀನಿ ಅಂತಾಳೆ, ಏನಂತ ಗೊತ್ತಿಲ್ಲ. ಆಮೇಲೆ ಮೊನ್ನೆ ನೇಣ ಹಾಕೊಂಡಿದ್ಲು, ಯಾಕೆ ಲೀಲಾ, ಏನ್ ಮಾಡ್ದೆ?
ವಿಡಿಯೋ ವಿಡಿಯೋ ಮಾಡ್ಬೇಡ ಅಂದ್ರೆ ವಿಡಿಯೋ ಮಾಡ್.
ಏ, ಸುಮ್ನೆ ಇರಲಿಲ್ಲ.
ಶಾಂತಂ ಪಾಪಂ ಎಫೆಕ್ಟ್ ಲೀಲಾ ಬಂದ್ಬಿಡೆ, ಮತ್ತೆ ಕಣ್ಣೀರಿಟ್ಟ ಮಂಜು. ಲೀಲಾ ಬಂದ್ಬಿಡು ಲೀಲಾ, ಬಂಗಾರಿ ಚಿನ್ನಿ ಬಂದ್ಬಿಡೆ ಲೀಲಾ, ನೀನು ನನ್ನ ಫ್ಲೇವರ್ ಕಣೆ ಅಂತ ಹೇಳಿದ್ದ ಮಂಜು ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದೇನು ಸಿನಿಮಾ ಡೈಲಾಗ್ ಅಲ್ಲ, ಬದಲಾಗಿ ಲೀಲಾ ಮಂಜು ಮದುವೆ ಕತೆ ವ್ಯತೆ ಆಗಿತ್ತು. ಲೀಲಾ ಮನೆ ಬಿಟ್ಟು ಹೋಗಲು ರೆಡಿ ಆಗಿದ್ಲು. ಮಂಜು ಹಾಗೂ ಲೀಲಾ ಕತೆ ಇಡೀ ನಾಡಿಗೆ ಗೊತ್ತಾಗುವ ರೀತಿಯಾಗಿತ್ತು. ಇಬ್ಬರು ಮಕ್ಕಳು ಪತಿಯನ್ನ ಬಿಟ್ಟು ಬೇರೆ ವ್ಯಕ್ತಿಯ ಜೊತೆಗೆ ಹೋಗಿದ್ದ ಲೀಲಾ ಆಮೇಲೆ ಮತ್ತೆ ಗಂಡನ ಬಳಿಗೆ ಬಂದಿದ್ಲು. ಇವರಿಬ್ಬರ ವೈಯಕ್ತಿಕ ವಿಷಯ ಬೀದಿ ಬೀದಿಯಲ್ಲಿ ಚರ್ಚೆ ಆಗಿತ್ತು. ಆದರೆ ಲೀಲಾಗೆ ಈ ಹಿಂದೆಯೂ ಮದುವೆಯಾಗಿತ್ತು. ಇವರ ವಿಷಯವನ್ನ ಇಟ್ಟುಕೊಂಡು ಶಾಂತಂ ಪಾಪಂ ಕಥೆ ಮಾಡಿದ್ದಾರೆ ಅಂತ ಲೀಲಾ ಮಂಜು ಆರೋಪ ಮಾಡಿದ್ದಾರೆ.
ಶಾಂತಮ್ ಪಾಪಮ್ಮ ಅವ್ರು ಯಾರೋ ಸ್ಟೋರಿ ಎತ್ಕೊಂಡ್ ಮಾಡಿದಾರೆ, ಎಂತೆಂತ ಮಾತುಗಳಂತ ಇದಾರೆ ಗೊತ್ತಾ?
ಆ, ಹಾ, ಹೇಳು.
ಎಲ್ಲ ಹೇಳಿದ್ರು ಬರೀ ಎರಡ್ ಮೂರ್ ತಿಂಗಳು ಅಷ್ಟೇ ಇವ್ರು ನೋಡ್ಕೊಳ್ಳೋದು ಅಂತ. ನೀನ್ ಹೆಂಗೆ ಮಾಡ್ತಿದ್ಯಾ ನನಗ್ ಗೊತ್ತು.
ಹೌದು ವೀಕ್ಷಕರೇ, ಇತ್ತೀಚೆಗೆ ಶಾಂತಂ ಪಾಪಂ ಸೀರೀಸ್ನಲ್ಲಿ ಮಂಜು ಮತ್ತು ಲೀಲಾ ಹೆಸರಿನಲ್ಲಿ ಅಕ್ರಮ ಸಂಬಂಧ ಇಟ್ಟುಕೊಂಡ ವಿಷಯದ ಬಗ್ಗೆ ಎಪಿಸೋಡ್ ಪ್ರಸಾರ ಆಗಿತ್ತು. ಇವರು ನಮ್ಮ ವಿಷಯವನ್ನ ಇಟ್ಕೊಂಡು ಸಂಸಾರವನ್ನ ಹಾಳು ಮಾಡ್ತಿದ್ದಾರೆ ಅಂತ ಮಂಜು ಅವರು ಆರೋಪ ಮಾಡಿ ಹೊಸ ವಿಡಿಯೋವೊಂದನ್ನ ಶೇರ್ ಮಾಡಿದ್ದಾರೆ.
ನನ್ನ ಹೆಂಡತಿ ಮನೆ ಬಿಟ್ಟು ಹೋಯ್ತೀನಿ ಅಂತಾಳೆ, ಏನಂತ ಗೊತ್ತಿಲ್ಲ. ಆಮೇಲೆ ಮೊನ್ನೆ ನೇಣ ಹಾಕೊಂಡಿದ್ಲು, ಯಾಕೆ ಲೀಲಾ, ಏನ್ ಮಾಡ್ದೆ?
ವಿಡಿಯೋ ವಿಡಿಯೋ ಮಾಡ್ಬೇಡ ಅಂದ್ರೆ ವಿಡಿಯೋ ಮಾಡ್.
ಏ, ಸುಮ್ನೆ ಇರಲಿಲ್ಲ.
ಮಂಜು ಅವರು ವಿಡಿಯೋ ಮಾಡುತ್ತಾ, ನನ್ನ ಹೆಂಡತಿ ಮನೆ ಬಿಟ್ಟು ಹೋಗ್ತೀನಿ ಅಂತಾಳೆ, ಮೊನ್ನೆ ನೇಣು ಬೇರೆ ಹಾಕೊಂಡಿದ್ಲು, ಏನಕ್ಕೆ ಅನ್ನೋದು ಮಾತ್ರ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಎಷ್ಟು ಅಂತ ಅನುಭವಿಸೋದು, ಯಾಕೆ ವಿಡಿಯೋ ಮಾಡ್ತಿದೀಯಾ, ಏನಕ್ಕೆ ವಿಡಿಯೋ ಮಾಡ್ತಿದೀಯಾ, ನೀನು ನನಗೆ ಬೇಡ, ಬೇಡವೇ ಬೇಡ, ಸಾಯೋಕೆ ಆಗೋದಿಲ್ಲ. ಶಾಂತಂ ಪಾಪಂ ಅವರು ಸ್ಟೋರಿ ಎತ್ಕೊಂಡ್ ಮಾಡಿದ್ರು, ಎಂತೆಂತ ಮಾತುಗಳನ್ನಾಡ್ತಿದ್ದಾರೆ ಗೊತ್ತಾ, ನೀನು ಮೂರು ತಿಂಗಳು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳೋದು ಅಂತ ಈ ಹಿಂದೆ ಎಲ್ಲರೂ ಹೇಳಿದ್ರು, ನೀನು ಕೂಡ ಹಾಗೆಯೇ ಮಾಡ್ತಿದ್ದೀಯಾ, ನನ್ನ ಮಾನ ಮರ್ಯಾದೆ ಎಲ್ಲವೂ ಹೋಗ್ಬಿಟ್ಟಿದೆ, ಇನ್ನೂ ಹೋಗ್ಲಿ ಬೇಕಾದ್ರೆ ಅಂತ ಲೀಲಾ ಅದೇ ವಿಡಿಯೋದಲ್ಲಿ ಹೇಳ್ತಿರೋದು ಕಂಡು ಬರುತ್ತೆ.
ಮತ್ತೆ
ಬೇಡ ಅಂದ್ರೆ ಬೇಡ, ನೀನ್ ನನ್ಗೆ ಹೋಗ್ತಾನೆ ಎಷ್ಟು ಅಂತ ನಿನ್ ಜೊತೆ ಬಿಡ್ರ ಸುಮ್ನೆ, ಬೇಡವೇ ಬೇಡ ನನ್ಗೆ, ಸಾಯಕ್ಕಾಗಲ್ಲ ನಿನ್ನ ಹತ್ರ ದೇವ್ರೆ. ಎಷ್ಟು ಅಂತ ನಿನ್ನ ಹತ್ರ ನಾನು ಅನ್ಸರ್ಸ್ಕೊಂಡು ಹೋಗ್ಲಿ ನಾನು.
ನಾನು ಏನು ಅಂದಲಿಲ್ಲ ನಿಂಗೆ.
ಶಾಂತಮ್ ಪಾಪಮ್ಮ ಅವ್ರು ಯಾರೋ ಸ್ಟೋರಿ ಎತ್ಕೊಂಡ್ ಮಾಡಿದಾರೆ, ಎಂತೆಂತ ಮಾತುಗಳಂತ ಇದಾರೆ ಗೊತ್ತಾ?
ಆ, ಹಾ, ಹೇಳು.
ಎಲ್ಲ ಹೇಳಿದ್ರು ಬರೀ ಎರಡ್ ಮೂರ್ ತಿಂಗಳು ಅಷ್ಟೇ ಇವ್ರು ನೋಡ್ಕೊಳ್ಳೋದು ಅಂತ. ನೀನ್ ಹೆಂಗೆ ಮಾಡ್ತಿದ್ಯಾ ನನಗ್ ಗೊತ್ತು.
ಬೇಡಮ್ಮ,
ಏಯ್ ಸುಮ್ನಿರ,
ಅಪ್ಪ ಜೊತೆ ಅಪ್ಪ ಜೊತೆ.
ಪರವಾಗಿಲ್ಲ, ನನ್ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟೈತೆ, ಇನ್ನೂ ಹೋಗ್ಬಿಡ್ಲಿ ಪರವಾಗಿಲ್ಲ, ಹೋಯ್ತೀನಿ ಬಿಡ.
ಅದು ನೀನು
ಮಾತಾಡ್ಬೇಡ ನೀನು.
ಕೊನೆಗೂ ಮಂಜು ಅವರು ನಾನೇನಂದೆ, ಹೋಗೆ ಸುಮ್ಮನೆ ಅಂತ ಹೇಳಿದ್ದಾರೆ. ಈ ಮಾತು ಕೇಳಿ ಅವರ ಮಕ್ಕಳು ಕೂಡ ಎಲ್ಲೂ ಹೋಗ್ಬೇಡ ಅಮ್ಮ, ಅಪ್ಪನ ಜೊತೆ ಇರುವಂತ ಕೇಳ್ಕೋತಿದ್ದಾರೆ. ಆ ಮಕ್ಕಳು ಈ ಮಾತು ಹೇಳುವಾಗ ನಗ್ತಾ ಇದ್ದಾರೆ. ಲೀಲಾ ಮಾತು ಕೇಳಿ ಮಂಜು ಅವರು ಹೋಗೋ ಮತ್ತೆ ಅಂತ ಕೂಗಿದ್ದಾರೆ. ಲೀಲಾ ಹಾಗೂ ಮಂಜು ಅವರ ಈ ವಿಡಿಯೋ ನೋಡಿ ಅನೇಕರು ಇದೆಲ್ಲ ಬರೀ ನಾಟಕ, ಇವರದ್ದು ಇದೇ ಆಯ್ತು ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ವ್ಯೂಸ್ ಬೇಕು, ಲೈಕ್ಸ್ ಬೇಕು, ಫಾಲೋವರ್ಸ್ ಆಗಬೇಕು ಅಂತ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಈ ವಿಡಿಯೋ ನೋಡಿದ ಜನಸಾಮಾನ್ಯರು ಆರೋಪ ಮಾಡಿದ್ದಾರೆ.
ಬೇಡಮ್ಮ, ಎಲ್ಲೂ ಹೋಗೋದ್ ಬೇಡ.
ಏಯ್, ಸುಮ್ನಿರು.
ಅಪ್ಪ ಜೊತೆ ಅಪ್ಪ ಜೊತೆ.
ಪರವಾಗಿಲ್ಲ, ನನ್ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಟ್ಟೈತಿ, ಇನ್ನೂ ಹೋಗ್ಬಿಡ್ಲಿ, ಪರವಾಗಿಲ್ಲ, ಹೋಯ್ತೀನಿ ಬಿಡ.
ನೀನು ಹೋಗಾಯ್ತು.
ಮಾತಾಡ್ಬೇಡ ನೀನು.